ಮಾರ್ಚ್ ಇಪ್ಪತ್ತೆರಡು ಅಂದ್ರೆ ನಾಳೆಯಿಂದ ಹದಿನೇಳನೇ ಆವೃತ್ತಿಯ ಐಪಿಎಲ್ ಶುರುವಾಗ್ತಿದೆ. ಚೆನ್ನೈನ ಎಂಎ ಚಿದಂಬರಂ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯೋ ಆರಂಭಿಕ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಸೆಣಸಾಟ ನಡೆಸ್ತಾ ಇವೆ. ಆದರೆ ಟೂರ್ನಿಗೂ ಮುಂಚೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ನಾಯಕ KL Rahul RCB ಯ Virat Kohli ಅವರನ್ನ ಐಪಿಎಲ್ನಿಂದ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಎಸ್ಜಿ ಕ್ಯಾಪ್ಟನ್ KL Rahul ಅವರು ತಮ್ಮ ನೆಚ್ಚಿನ ಗೆಳೆಯ ವಿರಾಟ್ ಕೊಹ್ಲಿ ಬಗ್ಗೆ ಕೊಟ್ಟ ಈ ಹಳೆ ಹೇಳಿಕೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಆದರೆ ರಾಹುಲ್ ಅದನ್ನ ಗಂಭೀರವಾದ ವಿಷಯ ಅಂತ ಹೇಳಿದ್ದಲ್ಲ, ಕೊಹ್ಲಿ ಜೊತೆಗಿನ ವಿಡಿಯೋ ಕಾಲ್ನಲ್ಲಿ ತಮಾಷೆಯ ಮಾತಾಗಿದೆ. ಈ ವಿಡಿಯೋ ಇತ್ತೀಚಿನದ್ದೂ ಅಲ್ಲ, ಕೋವಿಡ್ ಅವಧಿಯಲ್ಲಿ ಇಬ್ರು ವಿಡಿಯೋ ಕಾಲ್ ಮಾಡಿದಾಗ ಈ ತರ ಮಾತಾಡಿದ್ದಾರೆ. ಕೊಹ್ಲಿ ಮತ್ತೆ ಎ ಬಿ ಡಿವಿಲಿಯರ್ಸ್ ಅವರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ರು. ನಿಮ್ಮನ್ನ ಹಾಗೆ ಎ ಬಿ ಡಿವಿಲಿಯರ್ಸ್ ಅವರನ್ನ I P L ನಿಂದಾನೇ ಬ್ಯಾನ್ ಮಾಡಬೇಕು. ಪ್ರತಿ ಸೀಸನ್ನಲ್ಲೂ ನಿಮ್ಮಿಬ್ಬರ ಜೊತೆಯಾಟ, ರನ್ ಗಳಿಕೆ ಅಗ್ರಸ್ಥಾನದಲ್ಲಿರುತ್ತೆ. ಹೀಗಾಗಿ ನಿಮ್ಮಿಬ್ಬರನ್ನ ನಿಷೇಧ ಮಾಡಿದ್ರೆ ಒಳ್ಳೇದು ಅಂತ KL Rahul ಹೇಳಿದ್ದಾರೆ. ರಾಹುಲ್ ಮಾತು ಕೇಳಿದ ತಕ್ಷಣ ಕೊಹ್ಲಿ ಜೋರಾಗಿ ನಕ್ಕಿದ್ದಾರೆ. ಮೂರು ವರ್ಷದ ಹಿಂದಿನ ಹಳೆಯ ವಿಡಿಯೋ ಇದಾಗಿದೆ. ಈಗ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಇನ್ನು ಈಗಾಗಲೇ RCB ನಾಳೆ ಚೆನ್ನೈ ವಿರುದ್ಧ ಸೆಣಸಾಟ ನಡೆಯೋದಕ್ಕೆ ರೆಡಿಯಾಗಿದೆ. ಆದರೆ ಇದಕ್ಕೂ ಮುಂಚೆ ಚೆನ್ನೈನಲ್ಲಿ RCB ಯ ಗ್ರೀನ್ ಜೆರ್ಸಿ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ನಾಯಕ ಫಾಫ್ ಡುಪ್ಲೆಸಿಸ್ಗೆ ಅವಮಾನವಾಗಿದೆ. ಈ ಕಾರ್ಯಕ್ರಮದಲ್ಲಿ Virat Kohli, Glenn Maxwell ಹಾಗೆ ನಾಯಕ ಫಾಫ್ ಡುಪ್ಲೆಸಿಸ್ ಭಾಗಿಯಾಗಿದ್ರು. ಹಸಿರು ಜೆರ್ಸಿ ಬಿಡುಗಡೆಯ ಸಮಾರಂಭದ ವೇಳೆ RCB ನಾಯಕ ಫಾಫ್ ಡುಪ್ಲೆಸಿಸ್ ಬಳಿ ಪಾರ್ಟಿ ಕ್ರ್ಯಾಕರ್ ಸಿಡಿಸಲಾಗಿದೆ. ಇದರ ಶಬ್ದಕ್ಕೆ ಶಾಕ್ ಆದ ಫಾಫ್ ಮುಖ ತಿರುಗಿಸಿ ಒಂದು ಕ್ಷಣ ಆಘಾತಗೊಂಡ್ರು. ಇದನ್ನ ಕಂಡ ಕೊಹ್ಲಿ ಹಾಗೆ ಮ್ಯಾಕ್ಸ್ವೆಲ್ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದಾರೆ. ಇದರಿಂದ ಫಾಫ್ಗೆ ಅವಮಾನವಾಗಿದೆ. ಬಳಿಕ ಫಾಫ್ ಕೂಡ ನಗ್ತಾ ನನಗೆ ಪಾರ್ಟಿ ಕ್ರ್ಯಾಕರ್ ಸಿಡಿಸಿದ್ದು ಆಶ್ಚರ್ಯ ಆಯಿತು ಅಂತ ಹೇಳಿದ್ದಾರೆ. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.